ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಈ 2 ಗ್ಯಾರಂಟಿಗಳು ಬಂದ್ ಆಗ್ತಾ ಇದ್ದಾವೆ. ಇದು ನಾ ತಿಳಿಸ್ತಾ ಇರೋ ಮಾಹಿತಿ ಅಲ್ಲ, ಸ್ವತಃ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಒಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಕಾಂಗ್ರೆಸ್ 5 ಗ್ಯಾರಂಟಿಗಳಲ್ಲಿ ಆ 2 ಗ್ಯಾರಂಟಿಗಳು ಯಾವುದು ಬಂದ್ ಆಗ್ತಾ ಇದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅಕಸ್ಮಾತಾಗಿ ಯುವ ನಿಧಿ ಯೋಜನೆ ಬಂದ್ ಆಗುತ್ತಾ, ಅಥವಾ ಶಕ್ತಿ ಯೋಜನೆ ಬಂದ್ ಆಗುತ್ತಾ, ಅಥವಾ ಗೃಹ ಜ್ಯೋತಿ ಯೋಜನೆ ಬಂದ್ ಆಗುತ್ತಾ, ಅಥವಾ Annabhagya yojane ಹಣ ಬಂದ್ ಆಗುತ್ತಾ, ಅಥವಾ Gruhalakshmi ಯೋಜನೆ ಹಣ ಬಂದ್ ಆಗುತ್ತಾ ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ದಿನನಿತ್ಯ ಉಪಯುಕ್ತವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ನೀವು ದಿನಾಲು ದಿನಾಲು ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀರಾ. ಈಗ ಒಂದು 2ರಿಂದ 3 ದಿನಗಳಿಂದ ತುಂಬ ನ್ಯೂಸ್ ಚಾನೆಲ್ಗಳಲ್ಲಿ ಈ ಕರ್ನಾಟಕದ 5 ಗ್ಯಾರಂಟಿಗಳದೇ ನ್ಯೂಸು ತುಂಬ ವೈರಲ್ ಆಗ್ತಾ ಇದೆ. ಏನೆಂದರೆ ತುಂಬ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ನಮಗೆ Gruhalakshmi ಯೋಜನೆ 3 ತಿಂಗಳ ಹಣ ಬಂದಿಲ್ಲ ಮತ್ತು Annabhagya yojane 5 ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅಂತ ತುಂಬ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ಮತ್ತು ತುಂಬ ಪ್ರೆಸ್ದವರು ಮಹಿಳೆಯರಿಗೆ ಹೋಗಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮಗೆ Gruhalakshmi ಯೋಜನೆ ಹಣ ಬಂದಿದೆಯಾ ಅಥವಾ ಇಲ್ಲ, ಮತ್ತು ಬರೋದಾದರೆ ಎಷ್ಟು ತಿಂಗಳ ಹಣ ಬರಬೇಕು, ಮತ್ತು Annabhagya yojane ಹಣ ಬಂದಿದೆಯಾ ಅಥವಾ ಇಲ್ಲ, ಮತ್ತು ನೀವು ಇದನ್ನು ಏತಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಅದಕ್ಕೆ ಮಹಿಳೆಯರು ಏನಂತ ಒಂದು ಪ್ರತಿ ಉತ್ತರ ಕೊಟ್ಟಿದ್ದಾರೆ ಅಂದರೆ, ಹೌದು ಸರ್, ಈಗ 2ರಿಂದ 3 ತಿಂಗಳ Gruhalakshmi ಯೋಜನೆ ಹಣ ಬಂದಿಲ್ಲ ಮತ್ತು 4ರಿಂದ 5 ತಿಂಗಳ Annabhagya yojane ಅಕ್ಕಿ ಹಣ ಬಂದಿಲ್ಲ, ನಾವು ಇವರ ಹತ್ರ ಏನು ಬೇಡ್ಕೊಂಡಿಲ್ಲ, ನಾವು ನಮಗೆ Gruhalakshmi ಯೋಜನೆ ಹಣ ಕೊಡಿ ಮತ್ತು ಈ 5 ಗ್ಯಾರಂಟಿಗಳನ್ನು ಜಾರಿಗೆ ತರಲಿ ಅಂತ ನಾವು ಕೇಳ್ಕೊಂಡಿಲ್ಲ ಮತ್ತು ಅವರಾಗೆ ತಂದರು. ಇಲೆಕ್ಷನಲ್ಲಿ ಗೆಲ್ಲೋಕ್ಕಿಂತ ಮುಂಚೆ ಈ 5 ಗ್ಯಾರಂಟಿಗಳನ್ನು ಘೋಷಣೆ ಕೂಡ ಅವರೇ ಮಾಡಿದ್ರು ಮತ್ತು ಇವರು ಘೋಷಣೆ ಮಾಡಿದಂತೆ ಯಾಕೆ ನಡೆದುಕೊಳ್ತಾ ಇಲ್ಲ ಅಂತ ತುಂಬ ಮಹಿಳೆಯರು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾರೆ, ಇನ್ನೊಂದು ವಾರದ ಒಳಗಡೆ ನಿಮ್ಮ ಖಾತೆಗಳಿಗೆ Gruhalakshmi ಯೋಜನೆ ಹಣ ಬರ್ತದೆ ಅಂತ. ಮತ್ತು ಸಿಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ತಾರೆ, ಅತಿ ಶೀಘ್ರದಲ್ಲೇ Gruhalakshmi ಯೋಜನೆ ಹಣ ಜಮಾ ಮಾಡ್ತೇವೆ ಅಂತ. ಆದರೂ ಅವರು ಈ ಮಾತನ್ನು ಹೇಳಕತ್ತಿದ್ದೆ 2ರಿಂದ 3 ತಿಂಗಳಾಯಿತು, ನಮಗೆ ಇನ್ನೂ ಕೂಡ Gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅಂತ ತುಂಬ ಮಹಿಳೆಯರು ಒಂದು ಆಕ್ರೋಶನ ವ್ಯಕ್ತಪಡಿಸುತ್ತಿದ್ದಾರೆ ಏನೋ ಒಂದು ಪ್ರೆಸ್ದವರ ಮುಂದೆ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, ಹೌದು ಸ್ನೇಹಿತರೆ, ನನ್ನ ಪ್ರಕಾರ ಈ ಕಾಂಗ್ರೆಸ್ 5 ಗ್ಯಾರಂಟಿಗಳಲ್ಲಿ ಈ 2 ಗ್ಯಾರಂಟಿಗಳು ಬಂದಾಗುವ ಸಾಧ್ಯತೆ ಇದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಯಾವಾಗಿನಿಂದ ಈ 2 ಗ್ಯಾರಂಟಿಗಳು ಬಂದ್ ಆಗ್ತಾವಂತ.
ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಆ 2 ಗ್ಯಾರಂಟಿಗಳು ಯಾವುವು ಅಂತ ಹೇಳ್ತೇನೆ. ಮೊದಲಿಗೆ Gruhalakshmi ಯೋಜನೆ ಮತ್ತು Annabhagya yojane. ಹೌದು ಸ್ನೇಹಿತರೆ, ಈಗ ಬಂದ್ ಆಗಲಿಲ್ಲ ಅಂದರೂ ಮುಂದಿನ ದಿನಗಳಲ್ಲಿ ಈಗ ಈ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದು 1ರಿಂದ 1.5 ವರ್ಷ ಆಯಿತು. ಆದ ಕಾರಣ ಇನ್ನೂ 3.5 ವರ್ಷಗಳ ಕಾಲ ಈ ಕಾಂಗ್ರೆಸ್ ಸರ್ಕಾರನ ಆಡಳಿತ ಮಾಡ್ತಾ ಇದೆ. ಆದ ಕಾರಣ ಇನ್ನು ಮುಂದೆ ಫ್ಯೂಚರ್ನಲ್ಲಿ ನಿಮಗೆ Gruhalakshmi ಯೋಜನೆ ಹಣ ಮತ್ತು Annabhagya yojane ಹಣ ಮತ್ತು ಉಚಿತ ಬಸ್ ಪ್ರಯಾಣ ಮತ್ತು ಯುವ ನಿಧಿ ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ ಇನ್ನು ಮುಂಬರುವ ದಿನಗಳಲ್ಲಿ ಇದು ಚಾಲ್ತಿಯಲ್ಲಿ ಇರುತ್ತೆ ಅಂತ ನಂಗೆ ಅನ್ನಿಸ್ತಾ ಇಲ್ಲ ಸ್ನೇಹಿತರೆ. ಮತ್ತು ಇದರಲ್ಲಿ ಚಾಲ್ತಿಯಲ್ಲಿ ಇರುವುದಂದರೆ ಮೂರೇ ಚಾಲ್ತಿಯಲ್ಲಿ ಇರುವುದು ಅಂತ ಅನ್ನಿಸ್ತಾ ಇದೆ ನನಗೆ. ಅವ್ಯಾವು ಅಂದರೆ ಗೃಹ ಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆ ಮತ್ತು ಉಚಿತ ಪ್ರಯಾಣ ಸ್ನೇಹಿತರೆ. ಮತ್ತು Gruhalakshmi ಯೋಜನೆ ಮತ್ತು Annabhagya yojane ಅತಿ ಶೀಘ್ರದಲ್ಲಿಯೇ ಬಂದ್ ಆಗುವ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಿದ್ದಾವೆ. ಆದರೆ ಇದರ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಒಂದು ಮಾಹಿತಿ ನೀಡ್ತಾ ಇಲ್ಲ. ಏನು ನಾವು ಈ 2 ಗ್ಯಾರಂಟಿಗಳನ್ನು ಬಂದ್ ಮಾಡ್ತೇವೆ ಅಂತ ಯಾವುದೇ ರೀತಿಯ ಒಂದು ಮಾಹಿತಿ ನೀಡಿಲ್ಲ. ಅವರು ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರ್ತಾ ಇದೆ ಅಂದರೆ, ಸ್ವತಃ CM Siddaramaiah sir ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇರುವವರೆಗೆ ನಾವು ಯಾವುದೇ ರೀತಿ ಯಾವುದೇ ಈ 5 ಗ್ಯಾರಂಟಿಗಳನ್ನು ಬಂದ್ ಮಾಡಲ್ಲ ಅಂತ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಆದರೆ Gruhalakshmi ಯೋಜನೆ ಹಣ ಮತ್ತು 5 ತಿಂಗಳ ಉಚಿತ ಅಕ್ಕಿ ಹಣ ಜಮಾ ಮಾಡ್ತಾ ಇಲ್ಲ. ಅವರು ಬರೀ ಹೇಳುವುದೇ ಮಾಡ್ತಾ ಇದ್ದಾರೆ, ಅವರು ಕೂಡ ಜಮಾ ಮಾಡ್ತಾ ಇಲ್ಲ. ನೋಡೋಣ ಸ್ನೇಹಿತರೆ, ಈಗ ಅಧಿಕೃತವಾಗಿ ಮಾಹಿತಿ ಬರುತ್ತಿರೋ ಪ್ರಕಾರ ಇದೇ ಫೆಬ್ರವರಿ ಎಂಡ್ ಒಳಗಡೆ ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲಿ Gruhalakshmi ಯೋಜನೆ ಪೆಂಡಿಂಗ್ ಹಣ ಮತ್ತು Annabhagya yojane ಪೆಂಡಿಂಗ್ ಹಣ ಜಮಾ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಇದೇ ಫೆಬ್ರವರಿ ಎಂಡ್ ಒಳಗಡೆ ಆದರೂ ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲಿ Gruhalakshmi ಯೋಜನೆ 3 ಕಂತಿನ ಹಣ ಬಿಡಿ, ಅಂದರೆ 16, 17, 18ನೇ ಕಂತಿನ ಹಣ ಬಿಡಿ, ಅಟ್ಲೀಸ್ಟ್ 16ನೇ ಕಂತಿನ ಹಣ ಅಥವಾ 17ನೇ ಕಂತಿನ ಹಣ, 2 ಕಂತಿನ ಹಣ ಮಾತ್ರ ಜಮಾ ಮಾಡಲಿ. ಈ ಫೆಬ್ರವರಿ ತಿಂಗಳು ಮಾರ್ಚ್ ಎಂಡ್ ಒಳಗಡೆ ಆದರೂ ಜಮಾ ಮಾಡಿದ್ರು ಕೂಡ ನಮ್ಗೆ ನಡೆಯುತ್ತದೆ. ಈಗ ಕಷ್ಟ ಕಾಲಕ್ಕೆ ಹಣ ಬೇಕಾಗಿದೆ ತುಂಬ ಮಹಿಳೆಯರಿಗೆ. ತುಂಬ ಮಹಿಳೆಯರು ಅವರ ಮಕ್ಕಳ ಸ್ಕೂಲ್ ಫೀಸು ಅಥವಾ ಇನ್ನಿತರೆ ಅವರು ಕಿರಾಣಿ ಸಂತಿನೋ ಅಥವಾ ಇನ್ನಿತರೆ ಅವರ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ, ಆದ ಕಾರಣ ಮಹಿಳೆಯರು ಸರ್ಕಾರದ ಹತ್ತಿರ ಒಂದು ಬೇಡಿಕೆಯನ್ನು ಕೇಳ್ತಾ ಇದ್ದಾರೆ. ಆದ ಕಾರಣ ನಾವು ಸರ್ಕಾರದ ಹತ್ತಿರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನೆಂದರೆ, ಬೇಗನೆ Gruhalakshmi ಯೋಜನೆ 16ನೇ ಕಂತಿನ ಹಣ ಮತ್ತು 17ನೇ ಕಂತಿನ ಹಣ ಮತ್ತು Annabhagya yojane ಅಕ್ಕಿ ಹಣ ಬಿಡುಗಡೆ ಮಾಡಲಿ ಅಂತ ಸರ್ಕಾರದ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.